ನಮಸ್ಕಾರ ಸ್ನೇಹಿತರೆ, ಇಂದು ನಾವು ನಿಮ್ಮ ಮುಂದೆ ಒಂದು ಉತ್ತಮ ಸ್ಥಿತಿಯಲ್ಲಿರುವ ಭೂಮಿಪುತ್ರ ಮಹೀಂದ್ರಾ ಐನೂರ ಎಪ್ಪತ್ತೈದು ಡಿಐ ಟ್ರ್ಯಾಕ್ಟರ್ ಅನ್ನು ತೋರಿಸುತ್ತಿದ್ದೇವೆ. ಈ ಟ್ರ್ಯಾಕ್ಟರ್ ಮಾರಾಟಕ್ಕೆ ಲಭ್ಯವಿದೆ. See full details below. Tractor company Mahindra, model ಐನೂರ ಎಪ್ಪತ್ತೈದು ಡಿಐ ಭೂಮಿಪುತ್ರ, ಮಾಡೆಲ್ ವರ್ಷ ಎರಡು ಸಾವಿರದ ಹನ್ನೊಂದು, ಬೆಲೆ ಮೂರು ಲಕ್ಷದ ಹತ್ತು ಸಾವಿರ, ಸ್ವಲ್ಪ ನೆಗೋಷಿಯೇಬಲ್. ಈ ಟ್ರ್ಯಾಕ್ಟರ್ ಸಂಪೂರ್ಣವಾಗಿ ಗುಡ್ ಕಂಡೀಷನ್ನಲ್ಲಿ ಇದೆ. ಎಂಜಿನ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಸ್ಟಾರ್ಟ್ ಒಂದು ಸ್ಟಾರ್ಟ್ಗೆ ಬರುತ್ತದೆ. ಯಾವುದೇ ಎಂಜಿನ್ ಪ್ರಾಬ್ಲಮ್ ಇಲ್ಲ. ಗೇರ್ ಬಾಕ್ಸ್ ಸ್ಮೂತ್ ಆಗಿ ವರ್ಕ್ ಆಗುತ್ತದೆ. Tractor hood, bonnet okay condition, bumper okay, strong ಆಗಿದೆ. ಟೈರ್ಗಳು ಚೆನ್ನಾಗಿವೆ, ಇನ್ನೂ ಸಾಕಷ್ಟು ಲೈಫ್ ಇದೆ. ಬ್ಯಾಟರಿ, ಲೈಟ್ಸ್, ಸಿಲೆನ್ಸರ್ ಎಲ್ಲ ವರ್ಕಿಂಗ್ ಕಂಡೀಷನ್. ಈ ಟ್ರ್ಯಾಕ್ಟರ್ ಅನ್ನು ಕೃಷಿ ಕೆಲಸಕ್ಕೆ, ಟ್ರಾಲಿ ಕೆಲಸಕ್ಕೆ, ರೋಟಾವೇಟರ್, ಪ್ಲೌ, ಕಲ್ಟಿವೇಟರ್ ಎಲ್ಲ ಕೆಲಸಗಳಿಗೆ ಬಳಸಬಹುದು. ಐನೂರ ಎಪ್ಪತ್ತೈದು ಡಿಐ ಎಂದರೆ ಶಕ್ತಿ ಮತ್ತು ನಂಬಿಕೆ. ರೈತರಲ್ಲಿ ತುಂಬಾ ಫೇಮಸ್ ಆದ ಟ್ರ್ಯಾಕ್ಟರ್. ಈ ಟ್ರ್ಯಾಕ್ಟರ್ ಅನ್ನು ಸರಿಯಾಗಿ ಮೇಂಟೈನ್ ಮಾಡಲಾಗಿದೆ. ಯಾವುದೇ ದೊಡ್ಡ ಅಪಘಾತ ಇಲ್ಲ. ಡೈರೆಕ್ಟ್ ರೈತರಿಂದ ಮಾರಾಟ. ಲೊಕೇಶನ್, ನಿಮ್ಮ ಊರು ಅಥವಾ ಜಿಲ್ಲೆ ಇಲ್ಲಿ ಹೇಳಿ. ಕಾಂಟ್ಯಾಕ್ಟ್, ನಿಮ್ಮ ಮೊಬೈಲ್ ನಂಬರ್ ವಿಡಿಯೋದಲ್ಲಿ ಹಾಕಿ. ನಿಜವಾಗಿಯೂ ಒಳ್ಳೆಯ ಟ್ರ್ಯಾಕ್ಟರ್ ಹುಡುಕುತ್ತಿರುವವರು ಇದ್ದರೆ ಇದು ಒಂದು ಬೆಸ್ಟ್ ಡೀಲ್ ಆಗಿರುತ್ತದೆ. ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ರೈತ ಸ್ನೇಹಿತರ ಜೊತೆ. ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು. ಜೈ ಕಿಸಾನ್.